ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಆಸ್ತಿ ಗೊಂದಲಕ್ಕೆ ತೆರೆ ಎಳೆಯಲು ಒತ್ತಾಯ. ಹುಬ್ಬಳ್ಳಿ 3000 ಮಠದ ಸ್ವಾಮೀಜಿ ಭಕ್ತರ ಸಭೆ ನಡೆಸಲಿ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ಶ್ರೀ ಕುಮಾರೇಶ್ವರ ವಿರಕ್ತ ಮಠದ ಆಸ್ತಿಗಳಿಗೆ ಸಂಬಂಧಿಸಿದ ಗೊಂದಲಗಳ ಸ್ಪಷ್ಟತೆಗಾಗಿ ಈ ಮಠದ ಪೀಠಾಧಿಪತಿಯೂ ಆಗಿರುವ ಹುಬ್ಬಳ್ಳಿ ಮೂರುಸಾವಿರಮಠದ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿ ಹಾನಗಲ್ ಮಠಕ್ಕೆ ಬಂದು ಭಕ್ತರ ಸಭೆ ನಡೆಸಬೇಕು ಎಂದು ಶ್ರೀಮಠದ ಸ್ಮರಣೋತ್ಸವ ದಾಸೋಹ ಸಮಿತಿ ಅಧ್ಯಕ್ಷ ದಾನಪ್ಪ ಸಿಂಧೂರವರು ಒತ್ತಾಯಿಸಿದರು. ಹಾನಗಲ್ ಕುಮಾರೇಶ್ವರ ವಿರಕ್ತ ಮಠದಲ್ಲಿ ಅಮಾವಾಸ್ಯೆ ದಾಸೋಹ ಹಾಗೂ ಪ್ರತಿ ವರ್ಷದ ಕುಮಾರ ಶಿವಯೋಗಿಗಳ ಪುಣ್ಯ ಸ್ಮರಣೋತ್ಸವಕ್ಕಾಗಿ 3000 ಹುಬ್ಬಳ್ಳಿ ಮಠದ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿ ಯಾವುದೇ ಹಣ ನೀಡಿಲ್ಲ, ಎಲ್ಲ ಭಕ್ತರ ದಾನದಿಂದಲೇ ಆಗಿರುತ್ತದೆ. ಶ್ರೀಮಠದ ಭಕ್ತರಾದ ಚನ್ನವೀರ ಸ್ವಾಮಿ ಹಿರೇಮಠ, ಈರಣ್ಣ ಹುಗ್ಗಿ, ಸಿದ್ದಲಿಂಗಪ್ಪ ಕಮಡೊಳ್ಳಿ, SM Kotambari, Mahesh Kabbur, Umesh Kabbur, Shankaragouda Patil, Jagadish Sindoor, BS Dalavayi, MS Hullur, Satish Tilavalli, Jagadish Kondoji, Veeresh Hebballi, Jayalingappa Halakoppa, Shivalingaiah Pujar ಮತ್ತಿತರರು ಭಾಗವಹಿಸಿದ್ದರು.
ಅದಕ್ಕೆ ಪೂರಕವಾದಂಥ ಏನು ಉತ್ತರಗಳನ್ನಾಗಲಿ ಸಮಜಾಯಿಷಗಳನ್ನಾಗಲಿ ಕೊಡೋಲ್ಲಿ ವಿಫಲರಾಗ್ಯಾರ. ಅದಕ್ಕೋಸ್ಕರವಾಗಿ ಅಲ್ಲಿ ಏನು ದಾಸೋಹ ಸಮಿತಿ ವಿಷಯವಾಗಲಿ, ಜೊತೆಗೆ ಈ ಮಠದ ಶ್ರೇಯೋಭಿವೃದ್ಧಿ ವಿಷಯವಾಗಿ ಆಗಲಿ, ಇದು ಅಭಿವೃದ್ಧಿ ವಿಷಯವಾಗಿ ಆಗಲಿ, ಇನ್ನು ಈ ಮಠವನ್ನು ಈ ಅಡವಿಟ್ಟಿದ್ದಾರೆ ಅಂತ ಹೇಳಿದಲ್ಲ, ಆ ವಿಷಯವಾಗಿ ಸಂಪೂರ್ಣವಾಗಿ ನಿಖರವಾದಂಥ ಮಾಹಿತಿಗಳನ್ನು ದೊರಕಿಸಿಲ್ಲ, ಕೊಟ್ಟಿಲ್ಲ. ಆದ್ದರಿಂದ ಭಕ್ತರು ಅವ್ರನ್ನ ಕಾಯ್ತಾ ಇದ್ದೀವಿ, ನಾವೆಲ್ಲ ಅವ್ರನ್ನ ಕಾಯ್ತಾ ಇದ್ದೀವಿ. ಅಲ್ಲಿ ಅವರು ಕುತ್ಕೊಂಡು ಏನು ಪತ್ರಿಕಾಗೋಷ್ಠಿಯನ್ನು ಮಾಡಿದಾರಲ್ಲ, ಅದಕ್ಕೋಸ್ಕರವಾಗಿ ಒಂದು ಸ್ಪಷ್ಟೀಕರಣ ಕೊಡಬೇಕಾಗಿದೆ. ನಾವು ಇಡೀ ಹಾನಗಲ್ ಶ್ರೀಮಠದ ಎಲ್ಲ ಭಕ್ತರು ಇಲ್ಲಿ ಬಂದಿದ್ದೀವಿ. ದಾಸೋಹ ಸಮಿತಿ ಇದೆ, ಸಂಬಂಧಪಟ್ಟಂಥ ಬೆಳಗಾಲಪಟ್ಟಿ ಗ್ರಾಮದ ಹಿಡ್ಕೊಂಡು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗ್ರಾಮಸ್ಥರು ಇಲ್ಲೇ ಪ್ರಮುಖರಷ್ಟು ಬಂದಿದ್ದಾರೆ. ಯಾವ್ದು ಭಾಳ ತುರ್ತಾಗಿ ಇದು ಏನು ಪತ್ರಿಕಾಗೋಷ್ಠಿಯನ್ನು ಕರೆದೇವಲ್ಲ, ಅದಕ್ಕೋಸ್ಕರವಾಗಿ ಸಾಧ್ಯ ಆದಷ್ಟು ಇಷ್ಟು ಮಂದಿ ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಏನು ಉದ್ದೇಶಕ್ಕೆ ನಾವಿಲ್ಲಿ ಕರೆದಿದ್ದೀವಿ ಅಂತಂದರೆ, ಮಾನ್ಯ ಪೂಜ್ಯ ಗುರುಗಳು ಈಗ ಏನು ಮಠದ ವ್ಯವಹಾರ, ಏನು ಮಠವನ್ನು ನಾವು ಅಡವಿಟ್ಟು ಏನು ಸಾಲ ತೆಗೆದುಕೊಂಡಿದ್ದಾರಲ್ಲ, ಯಾಕೆ ಅಂತ ಕೇಳಿದಾಗ, ಇಲ್ಲ ನಾವೊಂದು ಶ್ರೇಯೋಭಿವೃದ್ಧಿಗಾಗಿ ಮಾಡೀವಿ, ದಾಸೋಹಕ್ಕೋಸ್ಕರವಾಗಿ ನಾನು ಬಳಸೇನಿ ಅಂತ ಹೇಳಿ ನೀವು ಹೇಳಿಕೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ಪೂರಕವಾಗಿ ಕೊಟ್ಟಿದ್ದಾರೋ ಇಲ್ವೋ ಅಥವಾ ಏನು ನಡೆದಿದೆ, ಸತ್ಯ ಏನು ಅನ್ನೋದಕ್ಕೆ ಭಕ್ತರಿಂದ ತಿಳ್ಕೊಬೇಕಾಗಿದೆ. ಅದಕ್ಕೋಸ್ಕರವಾಗಿ ನಾವೆಲ್ಲ ಭಕ್ತರು ಇಲ್ಲಿ ಬಂದು ಸ್ಪಷ್ಟೀಕರಣ ಜೊತೆಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಸಂಬಂಧಪಟ್ಟಂಥ ದಾಸೋಹ ಸಮಿತಿ ಸೆಕ್ರೆಟರಿ ಆದಂಥ BG ಪಾಟೀಲರು ಈ ವಿಷಯವಾಗಿ ಪ್ರಸ್ತಾಪ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ.
ಮೊನ್ನೆ ನಡೆದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಜ್ಜ ಅವರು ದಾಸೋಹದ ಬಗ್ಗೆ ಒಂದು ಹೇಳಿಕೆಯನ್ನು ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ 2013ರಲ್ಲಿ ನಾವು ಮೊದಲು ದಾಸೋಹ ಸಾಧಾರಣವಾಗಿ ಅಮಾವಾಸ್ಯೆ ದಾಸೋಹವನ್ನು ಸಾಧಾರಣವಾಗಿ ಮಾಡ್ತಾಯಿದ್ರು. ನಾವು ಒಂದು 23-24 ಮಂದಿ ಯುವಕರು ಕೂಡಿಕೊಂಡು ಪ್ರತಿ ಒಂದು ಒಬ್ಬರು 10,000ದಂತೆ ದೇಣಿಗೆಯನ್ನು ನಾವು ಮಾಡಿ 2.5 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿಕೊಂಡು ಒಮ್ಮೆಕ ಸನ್ಮಾನ್ಯ CM ಉದಾಸಿಯವರು ಹತ್ತಿರ 5 ಲಕ್ಷವನ್ನು ನಾವು ಹಣವನ್ನು ತೆಗೆದುಕೊಂಡು ದಾಸೋಹಕ್ಕೆ ತೆಗೆದುಕೊಂಡು ಮತ್ತು ಉಳಿದಂತೆ ಇನ್ನಿತರ ಸಾರ್ವಜನಿಕ ಈ ಭಕ್ತಾದಿಗಳಿಂದ ಕಲೆಕ್ಟ್ ಮಾಡಿ ಒಟ್ಟು 11 ಲಕ್ಷ ರೂಪಾಯಿಗಳನ್ನು ನಾವು ಆ ಅಮೌಂಟನ್ನು ಕಲೆಕ್ಟ್ ಮಾಡಿ ಆ ಅಮೌಂಟನ್ನು ಬ್ಯಾಂಕಿನಲ್ಲಿ ಇಟ್ಟು ಆ ಬ್ಯಾಂಕಿನಲ್ಲಿ ಫಿಕ್ಸ್ ಆಗಿ ಇಟ್ಟಿದ್ದೇವೆ. ಆ ಬಂದಂಥ ಪ್ರತಿ ತಿಂಗಳದ ಬಡ್ಡಿಯಲ್ಲಿ ನಾವು ಪ್ರತಿ ತಿಂಗಳ ಅಮಾವಾಸ್ಯೆಯ ದಾಸೋಹವನ್ನು ನಡೆಸ್ತಾ ಬಂದಿದ್ದು ಇರ್ತದೆ. ಇದು ನಾವು ಕೂಡಿಸಿ ಬ್ಯಾಂಕ್ನಲ್ಲಿಟ್ಟ ಹಣದಿಂದ ಬಂದಂಥ ಬಡ್ಡಿ ಒಳಗೆ ನಾವು ಈ ದಾಸೋಹವನ್ನು ಮಾಡ್ತಾಯಿದ್ವಿ. ಈ ಅದು 2019-20ರಲ್ಲಿ ಈ ಕರೋನಾ ಬಂದ ನಂತರ 2 ವರ್ಷಗಳು ಈ ಒಂದು ದಾಸೋಹ ನಿಲುಗಡೆ ನಿಂತ್ಕೊಳ್ತು. ಈ ನಿಂತ್ಕೊಂಡ ನಂತರ ಅದು ಮತ್ತೆ ಬಡ್ಡಿ ಎಕ್ಸಸ್ ಆಗಿ ಅದು ಸುಮಾರು 13ರಿಂದ 14 ಲಕ್ಷ ತನಕ ಈ ಒಟ್ಟು ಫಿಕ್ಸ್ ಆಗಿ ಅಮೌಂಟ್ ಇದೆ. ಅದರ ನಂತರ ಅದರ ಬಡ್ಡಿಯಿಂದ ಈಗ ದಾಸೋಹವನ್ನು ನಡೆಸ್ತಾ ಇದ್ದಾರೆ. ಈಗ ನಾವು ಸಾರ್ವಜನಿಕವಾಗಿ ಕೂಡಿದ್ದ ಆ ಹಣವನ್ನು ಈ ಸದ್ಬಳಕೆಗಾಗಿ ಈ ಕುಮಾರೇಶ್ವರ ಮಠದ ಅಲ್ಲಿ ಬರುವಂಥ ಅಮಾವಾಸ್ಯೆ ದಾಸೋಹಕ್ಕೆ ವಿನಿಯೋಗ ಮಾಡ್ತಾಯಿದ್ದೇವೆ ಬಡ್ಡಿಯಿಂದ.
ನಾನು ವೀರಣ್ಣ ಹುಗ್ಗಿ, ಶ್ರೀಮಠದ ನಾ ಸಂಪರ್ಕದಲ್ಲಿದ್ದು ಒಂದು 20 ವರ್ಷ ಆಗ್ತಾ ಬಂತು. ಮೊದಲೆಲ್ಲ ನಾವೆಲ್ಲ ಏನಂತಂದ್ರೆ ಸ್ಮರಣೋತ್ಸವಕ್ಕೆ ಅಷ್ಟೇ ನಾವು ಸೀಮಿತವಾಗಿದ್ವಿ. ನಂತರ ಒನ್ ಟೈಮ್ನಲ್ಲಿ ಅಂತಾರೆ ಹೆಂಗೆ ವಿಷಯ ಬಂದ್ಬಿಡ್ತು ಅಂದ್ರೆ ಗದಿಗೆಗೆ ಏನಂತಾರೆ ಪೂಜೆ ಮಾಡೋರಿರಲಿಲ್ಲ, ಆ ಸ್ಟೇಜ್ ಕ್ರಿಯೇಟ್ ಆಗಿತ್ತು. ಮತ್ತು ಇಲ್ಲಿ ದಾಸೋಹ ಇರಲಿಲ್ಲ. ಆ ಟೈಮ್ನಲ್ಲಿ ನಾವು ಒಂದು 21 ಮಂದಿ ಹುಡುಗರು ಕೂಡಿ ಮಠದ ಗದಿಗೆಗೆ ಏನಂತಾರೆ ಪೂಜೆ ಮಾಡೋಕ್ಕಂತ ಒಬ್ಬ ಶಾಸ್ತ್ರಿನ ಇಟ್ವಿ. ಆ ಶಾಸ್ತ್ರಿ ಇವತ್ತಿಗೂ ಅದಾರಿಲ್ಲ. ಮತ್ತು ಏನಂದ್ರೆ ಇವತ್ತಿನವರೆಗೂ ಆ ದಾಸೋಹಕ್ಕೆ ಏನಂತಾರೆ ಆಗ್ತಾ ಇಲ್ಲ ಅಂಥೇಳಿ ನಾವು ಜನರಿಂದ ಏನಂತಾರೆ ನಾವು ದುಡ್ಡನ್ನು ಕಲೆಕ್ಟ್ ಮಾಡಿ ಆ ಬಂದಂಥ ಬಡ್ಡಿ ಒಳಗಡೆ ನಾವು ಅದು ಮಾಡ್ತಾ ಬಂದ್ವಿ. ಇವತ್ತಿನ ಮಟನೂ ಆ ದಾಸೋಹ ಕಮಿಟಿ ಅಂತ ಒಂದು ಟ್ರಸ್ಟ್ ಇಲ್ಲ. ಆ ಟ್ರಸ್ಟ್ ಇಲ್ಲ ಸಲುವಾಗಿ ಏನಾಗ್ತೈತಿ ಅಂದ್ರೆ ತಿಂಗಳ 3,000 ರೂಪಾಯಿ TDS cut ಆಗತ್ತೈತಿ.
ಈಗ ಶ್ರೀಗಳವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ರೊಳಗೆ ದಾಸೋಹಕ್ಕೆ ನಾವು ಹತ್ತಾರು ಸಾವಿರ ಜನ ಸೇರಿದ್ರು, ಆ ದಾಸೋಹಕ್ಕೆ ನಾವು ಖರ್ಚು ಮಾಡಿದೀವಿ ಹಣವನ್ನು ನಾವು ಸ್ವಂತ ಅಂತ ಹೇಳತ್ತಾರ, ನಿಮ್ಮ ದಾಸೋಹ ಸಮಿತಿಯಿಂದ ಹೊರತುಪಡಿಸಿ.
ಇಲ್ರಿ, ಇದೇನಂತಾರೆ ನಾವು ಸ್ಮರಣೋತ್ಸವಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಒಂದು 7-8 ವರ್ಷದಿಂದ ಎಲ್ಲರೂ ಕೂಡಿ ನಾವು ಮಾಡೀವಿ. ವರ್ಷನೂ ಅಂದ್ರೆ 6ರಿಂದ 7 ಲಕ್ಷ ರೂಪಾಯಿ, 8-9 ಲಕ್ಷ ರೂಪಾಯಿ ಮಟ್ಟ ಖರ್ಚು ಬರ್ತೈತಿ. ಬಂದ್ರೂ ನಾವು ಭಕ್ತರಿಂದ ಕಲೆಕ್ಟ್ ಮಾಡಿ ನಾವು ಮಾಡ್ತಾ ಇದ್ದಾವಲ್ಲ ಹೊರತು ಗುರುಗಳಿಂದ ಅದಕ್ಕೆ ಏನಂದ್ರೆ ದುಡ್ಡು ಬರ್ತಾ ಇಲ್ಲ.
ಈ ಮಠದಿಂದ ಏನು ತಗೊಳ್ತಾ ಇಲ್ಲ ನೀವು?
ಇಲ್ರಿ, ಹೋದ ವರ್ಷ ಏನಂತಾರೆ ಸ್ವಲ್ಪ ಸ್ವಾಮೀಜಿಗಳು ಕೊಡಬೇಕು ಅಂತ ಕೊಟ್ಟಿದ್ರಲ್ಲ ಹೊರತು ನಾವು ಉಳ್ಕಿ ವಿಷಯದಾಗ ಏನಂತಾರೆ ನಾವು ಭಕ್ತರಿಂದ ಕಲೆಕ್ಟ್ ಮಾಡೋದಂಥ ದುಡ್ಡು ಒಳಗಡೆನೆ ಪ್ರಸಾದ ವಿನಿಯೋಗ ಮಾಡಿ ಒಂದು ಇದು ವ್ಯವಸ್ಥೆ ಮಾಡ್ತಾ ಇದ್ವಿ ನಾವು.
ಅಂದ್ರೆ ಪದಾರ್ಥ ರೂಪದೊಳಗ ಮತ್ತು ಹಣದ ರೂಪದೊಳಗೆ ಎರಡೂ ಸೇರಿ ಭಕ್ತರಿಂದನೇ ತಗೊಂಡು ನೀವು ದೊಡ್ಡ ಪ್ರಮಾಣದೊಳಗೆ ಉತ್ಸವ ಮಾಡ್ತಾ ಇದ್ದೀರಿ, ಜಯಂತಿ ಉತ್ಸವ.
ಭಕ್ತರಿಂದ ನಾವು ಕಲೆಕ್ಟ್ ಮಾಡೇ ಮಾಡ್ತಾ ಇದ್ವಿ. ಹೌದು ಹೌದು ಹೌದು.
ದಾಸೋಹದ ಅಧ್ಯಕ್ಷ ಪೂಜ್ಯ ಗುರುಕುಮಾರೇಶ್ವರ ಪಾದಾರವೊಂದಕ್ಕೆ ಹಣೆಯನ್ನು ಅರ್ಪಿತ. ಇವತ್ತಿನ ದಿವಸ ಈ ಒಂದು ಪ್ರೆಸ್ ಮೀಟ್ ಮಾಡಲು ಏನು ಕಾರಣ ಅಂದ್ರೆ, ನಮ್ಮ ಮಠದ ಆಗುಹೋಗುಗಳ ಬಗ್ಗೆ ನಮಗೆ ಇಷ್ಟು ವರ್ಷದಿಂದನೂ ನಾವು ಮಾಡಕತ್ತಿ 7 ವರ್ಷ ಈ ಒಂದು ದಾಸೋಹ ಕಾರ್ಯಕ್ರಮ ರಾತ್ರಿ ಹಗಲಿ ಅನ್ನದೇ
ದಾಸೋಗಲ್ಲದು ಈ ಜಾತ್ರೆ ಕಮಿಟಿ.
ಅದು ರೀ ಪುಣ್ಯ ಸ್ಮರಣೋತ್ಸವದ ದಾಸೋಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಕಲ ಭಕ್ತರು ಹಳ್ಳಿಯಿಂದ ಈ ಹಾನಗಲ್ ತಾಲೂಕಿನ ಸರ್ವ ಭಕ್ತರು ತಮ್ಮ ಕೈಲಾದ್ದು ಅಕ್ಕಿ, ಬೆಲ್ಲ, ಬ್ಯಾಳಿ, ದುಡ್ಡು, ಏನು ತಮ್ಮ ಕಾಣಿಕೆ ರೂಪದಲ್ಲಿ ತಾವು ಇಲ್ಲಿ ನಮ್ಮ ಮಠಕ್ಕೆ ಅರ್ಪಿಸ್ಯಾರ. ಯಾರು ನಮ್ಗೆ ಇಲ್ಲಿ ಮಠನೂ ನಾವು ಅಜ್ಜಾರ ಕಡೆಯಿಂದ 1 ರೂಪಾಯಿ ನಿರೀಕ್ಷೆಯನ್ನು ಮಾಡಿಲ್ಲ. ಅಜ್ಜಾರು ಹೊರಗೆ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರ, ಭಕ್ತರಿಗೆ 10,000 ಜನ ಕೂಡಿದ್ರು ಕಣ್ಣು ಕಾಣಲಿಲ್ಲ. ಅಜ್ಜಾರೇ, ಭಕ್ತರ ಸಮಕ್ಷಮ ಬರ್ರಿ, ನೀವು ನಿಮ್ಮದೇನೈತಿ ಸ್ಪಷ್ಟೀಕರಣ ಕೊಡ್ರಿ, ಅಷ್ಟರು ಭಕ್ತರನ್ನ ಕೂಡಿಸ್ರಿ. ಕೆಲವು ಬೆಳಣಿಕೆ ಜನರು ಕೂಡಿಸ್ಕೊಂಡು ನೀವು ಸ್ಪಷ್ಟೀಕರಣ ಕೊಟ್ರೆ ನಮ್ದು ಒಪ್ಪಿಗೆ ಇಲ್ಲ. ಯಾಕೆ ಈ ಮಾತನ್ನ ಹೇಳಕತ್ತೇವಿ ಅಂತಂದ್ರೆ, ನೀವು ಮಾತೆತ್ತಿ ಸೋಲ್ ಸೃಷ್ಟಿ ಅಂತೀರಿ. ನೀವು ಏನು ಸೋಲ್ ಸೃಷ್ಟಿರ ಮಾಡ್ರಿ, ಏನಾರ ಮಾಡ್ರಿ, ಮೊದಲು ಭಕ್ತರನ್ನ ಮೀಟಿಂಗ್ ಕರ್ರಿ. ಉತ್ತಾರದಾಗ ಎಲ್ಲೆಲ್ಲಿ ಭೋಜ ಆಗ್ಯಾವು, ಎಷ್ಟು ಕೋಟಿ ಸಾಲ ತಗೊಂಡಿರಿ, ನಿಮಗೆ ಯಾರಾದರೂ ಈ ಮಠಕ್ಕೆ ಯಾರ ಹಿರಿಯರು ಇದ್ರೋ ಇಲ್ಲೋ ಕೇಳಲಿಕ್ಕೆ, ನಾನು ಸಾಲ ತಗೋಬೇಕಾಯ್ತಪ್ಪ, ನನ್ನ ತ್ರಾಸಿತ್ತಪ್ಪ, ಅದರಿಂದ 1 ರೂಪಾಯಿಯನ್ನು ಈ ಹಾನಗಲ್ ಮಠಕ್ಕಾಗಲಿ ಯಾವುದೇ ಭಕ್ತ ಸಮೂಹಕ್ಕಾಗಲಿ 1 ರೂಪಾಯಿಯನ್ನು ಗುರುಗಳು ಕೊಟ್ಟಿಲ್ಲ. ಇದು ಸ್ಪಷ್ಟನೆ. ಈ ವರ್ಷವೂ ಜಾತ್ರೆ ಮಾಡಿ ಎಲ್ಲರದನ್ನು ದುಡ್ಡನ್ನು ತೀರ್ಸೇವಿ. ಒಂದು ರೊಕ್ಕ ಕೊಡೋದಿದೆ, ಯಾವುದು ಅಂದರೆ ಪೆಂಡಾಲು. ಗುರುಗಳು ತಮ್ಮ ಸಮಕ್ಷಮ ಹೊಂದಿಸಿದ್ರು. ಅದು ಏನಪ್ಪ ನೀನು ದುಡ್ಡು ಭಾಳ ಕೇಳ್ತೀಯ, ಅದನ್ನ ಏನಿದ್ರು ಒಂದು ನಾವು ಇದು ಮಾಡಿಕೊಡ್ತೇವೆ ಅಂತ ಹೇಳಿದರು. ನಾನು ಮೊನ್ನೆ ಅಜ್ಜಾರಿಗೆ ಫೋನ್ ಮಾಡಿದೆ, ಅಜ್ಜಾರ ನಿಮ್ಗಿರಂಥ ಬಾಕಿ ಎಲ್ಲ ಕೊಟ್ಟೇವಿ. ಒಂದು ಇದ್ರದ್ದು ಇದು ಪೆಂಡಾಲಿನ ದುಡ್ಡು ಕೊಡೋೈತೆ ಅಜ್ಜಾರೆ. ಶಾಲಿ ಗುರುಗಳು ಒಂದು ಫಿಕ್ಸ್ ರೊಕ್ಕ ಕೊಡ್ತಾರ ಅವ್ರು ಪೆಂಡಾಲಿಗೆ ಅಂತೇಳಿ. ಆ ದುಡ್ಡು ಪ್ಲಸ್ ನಮ್ಮ ಕಡೆ ಇನ್ನೂ ಸ್ವಲ್ಪ ದುಡ್ಡು ಉಳ್ದೈತಿ, ಮಠದ ದುಡ್ಡು ಅದು, ನಮ್ಮ ಮನೆ ದುಡ್ಡಲ್ಲ, ಮಠದ ದುಡ್ಡು ಉಳ್ದೈತಿ. ಆ ದುಡ್ಡನ್ನು ಅದಕ್ಕೆ ಸೇರಿಸಿ ಅದನ್ನೂ ತೀರಿಸ್ತೇವೆ ಅಜ್ಜಾರ. ಯಾವುದೇ 1 ರೂಪಾಯಿ ಸಾಲ ಕೊಡೋದು, ಯಾರ ನಿಮ್ಗೆ ಸಾಲ ಕೊಡೋದೈತಿ ಅಂದ್ರೆ ಫೋನ್ ಮಾಡಿರಿ ಅಜ್ಜಾರ, ಎಲ್ಲ ತೀರ್ಸೇವಿದ್ವಿ. ಆಯ್ತಪ್ಪ ಚಲೋ ಆಯಿತು ಅಂತ ಹೇಳಿದ್ರು. 10,000 ಮಂದಿ ಕೂಡಿ ಖರ್ಚು ಮಾಡಿದ್ದನ್ನು ಭಕ್ತರ ದುಡ್ಡು. ಅಜ್ಜಾರು ಇದಕ್ಕೆ ಏನೇ ಇಲ್ಲ. ಕಲ್ಯಾಣ ಮಂಟಪದಿಂದ ಕನಿಷ್ಠ ರೊಕ್ಕ 30 ಲಕ್ಷ, ಮಾವಿನ ಕೊಪ್ಪಲ್ ರೊಕ್ಕ. ಇಷ್ಟು ವರ್ಷದ ದುಡ್ಡು ಎಲ್ಲಿ ಜಮಾ ಮಾಡಿರಿ, ಯಾವ ಬ್ಯಾಂಕ್ನ ಡಿಪಾಸಿಟ್ ಇಟ್ಟಿರಿ, ತೋರಿಸಿ ಅಜ್ಜಾರೆ ನೀವು ಬಂದು ಸಾರ್ವಜನಿಕರಿಗೆ. ನಮಗೆ ಮಾವಿನ ಕೊಪ್ಪಳ ಒತ್ತಿ ಇಟ್ಟಿದ್ರೆ ಕೇಳ್ತಿದ್ದಿಲ್ಲ ನೀವು. 16 ಎಕರೆ 37 ಗುಂಟೆದಾಗ ಶ್ರೀಮಠದ ಕುಮಾರಸ್ವಾಮಿಗಳನ್ನ ಗದ್ದಿಗಿನ ಒತ್ತಿ ಇಟ್ಟಿರಿ. ಇದನ್ನು ಬಂದು ಕೂಡಿಸಿ ಜನರೆದುರಿಗೆ ಹೇಳ್ರಿ, ನಾವು ತಪ್ಪು ಕೇಳೇವೋ ಚಲೋ ಕೇಳೇವೋ ನಮ್ಮ ವೈಯಕ್ತಿಕ ಕೇಳೇವೋ, ಇದೆಲ್ಲ ಭಕ್ತರಿಗೆ ಗೊತ್ತಾಗ್ಲಿ. ನೀವು ಬರಬೇಕು, ಬಂದು ಜನರು ಕೂಡಿಸ್ಬೇಕ್ರಿ, ನೀವೇ ಜನರು ಕೂಡಿಸ್ಬೇಕ್ರಿ ತಾಲೂಕಿನ ಜನರನ್ನು. 5 ಮಂದಿ 4 ಮಂದಿ ಕೂಟ ನೀವು ಮಾತಾಡಿದ್ರೆ ನಾವು ಒಪ್ಪಲ್ಲ.
ಚಿಕ್ಕೇರೊಸಳ್ಳಿಯವರು. ನಾವು ಆ್ಯಕ್ಚುಲಿ ಇಲ್ಲಿಗೆ 1989ರೊಳಗೆ ಹೈಸ್ಕೂಲು ಪ್ರಾರಂಭ ಆಯಿತು. ಫಸ್ಟ್ ಬ್ಯಾಚಿಗೆ ಬಂದಂಥ ಸ್ಟೂಡೆಂಟ್ಗಳು ನಾವೆಲ್ಲ. ಆದ್ರೆ ನಾವು ಅವತ್ತಿನಿಂದ ಇಲ್ಲಿ ಇದನ್ನು ಮಾಡ್ಕೊತ ಒಂದು ವರ್ಷ ನಾವು ಊರಿಂದ ಅಡ್ಡಾಡಿದೆ. ಆ ನಂತರ ನಾವು ಶ್ರೀಮಠದಲ್ಲಿ ಪ್ರಸಾದ ಊಟ ಮಾಡಿ ನಾವು ಎಜುಕೇಷನ್ ಮಾಡ್ತಾಯಿದ್ವಿ. ಆಮೇಲೆ ಅಲ್ಲಿಂದ ಏನಾಯಿತು ಅಂತಂದರೆ ಯಾವುದೇ ಒಂದು ಇದು ಇಲ್ಲ, ಹಿರಿಯರು ಇದ್ದರು, ಉದಾಸಿಯವರು ಅವರು ಮಾಡ್ಕೊಂಡು ಹೋಗ್ತಿದ್ರು. ಆಮೇಲೆ ಯಾವುದೂ ಒಂದು ಗಲಾಟೆ ಇದ್ದಿದ್ದಿಲ್ಲ. ಆದರೆ ಇತ್ತಿತ್ತಲಾಗಿ ಈಗ ಮೊನ್ನಿಂದ ನಾವು ನೋಡ್ತಾ ಇದ್ದೀವಿ. ಅಲ್ಲಿಂದ ನಾವು ಸೈಲೆಂಟಾಗಿದ್ವಿ. ಯಾಕಂತಂದರೆ ನಮ್ಮ ಒಂದು ಉತ್ಸವ ಇದ್ದಾಗ ಬರ್ತಿದ್ವಿ. 3 ದಿವಸ ನಾವು ಉತ್ಸವ ಮಾಡ್ಕೊಂಡು ನಮ್ಮ ಸೇವಾ ಮಾಡಿ ನಾವು ನಮ್ಮ ಪಾಡಿಗೆ ನಾವು ನಮ್ಮ ಮನೆಗೆ ಹೋಗ್ತಾಯಿದ್ವಿ. ಯಾವುದೇ ಒಂದು ಇದ್ರೊಳಗೆ ನಾವು ಹೆಚ್ಚಾಗಿ ಭಾಗವಹಿಸ್ತಿದ್ದಿಲ್ಲ. ಆದರೆ ಮೊನ್ನಿಂದ ನಾವು ಮಾಧ್ಯಮದೊಳಗೆ ನೋಡಿ ನಮಗೆ ಭಾಳ ಬೇಜಾರಾಗ್ತಾ ಇದೆ. ನಮ್ಮ ಮಠದ್ದು ಎಲ್ಲಿಗೆ ಬಂತಲ್ಲಪ್ಪ, ನಮ್ಮ ಈ ಶ್ರೀಮಠದೊಳಗೆ ನಾವು ಪ್ರಸಾದ ಉಂಡು ಬೆಳೆದವಿ. ಹೊರಗಡೆ ಹೋದ್ರೆ ಈಗ ಬದಾಮಿ, ಬಾಗಲಕೋಟೆ ಕಡೆ ಹೋದ್ರೆ ಹಾನಗಲ್ಲವರು ಅಂದ್ರೆ ಬರೀ ನಮಸ್ಕಾರ ಮಾಡ್ತಾರೆ. ಅಂಥದ್ರೊಳಗೆ ನಮ್ಮ ಹಾನಗಲ್ಲೊಳಗೆ ನಮ್ಮ ಹಾನಗಲ್ ಮಠದ್ದು ಇಷ್ಟೆಲ್ಲ ಒಂದು ವೈರಲ್ ಆಗ್ತಾಯಿದ್ರು ನಮ್ಮ ಶ್ರೀಗಳು ಬಂದು ಅದನ್ನು ಇದನ್ನು ಮಾಡ್ತಾ ಇಲ್ಲ. ಆಮೇಲೆ ಅವ್ರಿಗೆ ಏನಾಗಿದೆ ಅಂದ್ರೆ ಒತ್ತಡ ಜಾಸ್ತಿ ಆಗಿದೆ.
ಇವತ್ತು ನಾಡಿನ ಸಮಸ್ತ ಸದ್ಭಕ್ತರಲ್ಲಿ ಈಗಾಗಲೇ ಒಂದು ವಾರಗಳ ಕಾಲದಿಂದ ಮಾಧ್ಯಮ ಮುಖೇನ ಮತ್ತು ಸಾಮಾಜಿಕ ಜಾಲತಾಣಗಳ ಮೂಲಕ ಶ್ರೀಮಠವನ್ನು ಹಣಕ್ಕಾಗಿ ಅಡವಿಟ್ಟಿದ್ದಾರೆ ಅಂತಕ್ಕಂಥದ್ದು ಸುದ್ದಿ ಏನು ಪ್ರಕಟಗೊಳ್ತಾ ಇದೆ, ಅದು ಭಾಳಷ್ಟು ನಮಗೆ ನೋವಿನ ಸಂಗತಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಇಚ್ಛೆ ಮಾಡ್ತೀನಿ.
ಕಾರಣ ಏನು ಅಂತ ಹೇಳಿದ್ರೆ, ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಇಡೀ ಅಖಂಡ ಲಿಂಗಾಯತ ಸಮಾಜವನ್ನು ಏಕೈಕ ಬ್ಯಾನರ್ ಅಡಿಯಲ್ಲಿ ಕಟ್ಟಿ ಇಡೀ ಸಮಾಜಕ್ಕೆ ಅನ್ನ, ಶಿಕ್ಷಣ ಮತ್ತು ಕಾಯಕವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಶಿವಯೋಗಿ ಅಂದರೆ ಅದು ಹಾನಗಲ್ಲ ಲಿಂಗೈಕ್ಯ ಕುಮಾರ ಮಹಾಸ್ವಾಮಿಗಳು ಅನ್ನೋದನ್ನು ನಾವು ನೆನೆಸ್ಕೋಬೇಕಾಗಿದೆ. ಲಿಂಗೈಕ್ಯ ಕುಮಾರ ಮಹಾಸ್ವಾಮಿಗಳು ಇಡೀ ನಾಡಿನ ಮಠಾಧೀಶರಿಗೆ ದಿಕ್ಸೂಚಿ ಕೇಂದ್ರ ಅಂತ ಹೇಳಿದ್ರೆ ಅದು ಹಾನಗಲ್ ಕುಮಾರೇಶ್ವರ ಮಹಾಸ್ವಾಮಿಗಳು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಅಂತ ಇವತ್ತು ಪುಣ್ಯಕ್ಷೇತ್ರ ಅದು ಅಡುವಿಟ್ಟಿದ್ದಾರೆ ಅಂತ ಕೇಳಿ ಭಾಳಷ್ಟು ನೋವಾಯಿತು ನನಗೆ. ಜೊತೆಗೆ ಈ ಶ್ರೀಮಠದಲ್ಲಿ ಸಲಹಾ ಸಮಿತಿ ಸದಸ್ಯರು ಅಂತೇನು ಹೇಳ್ತಾರೆ, ಅವರು ಕೂಡ ಈ ಮಠದ ಶ್ರೇಯೋಭಿವೃದ್ಧಿಗಾಗಿ, ಮಠದ ಉತ್ತರೋತ್ತರ ಬೆಳವಣಿಗೆಗಾಗಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಆದರೆ ದುರಂತ ಏನು ಅಂತ ಹೇಳಿದರೆ, ಸಲಹಾ ಸಮಿತಿ ಸದಸ್ಯರೇ ಈ ಶ್ರೀಮಠದ ಆಸ್ತಿಯನ್ನು ತಮ್ಮ ಹೆಸರಲ್ಲೇ ಖರೀದಿಯನ್ನು ಮಾಡ್ಕೊಳ್ತಾರೆ. ಬಹಳಷ್ಟು ನೋವಿನ ಸಂಗತಿ. ಶ್ರೀಮಠದ ಆಸ್ತಿಯನ್ನು ಖರೀದಿ ಮಾಡಿಕೊಂಡು ಇವತ್ತು ಕೋಟ್ಯಾಂತರ ರೂಪಾಯಿ ಕಿಮ್ಮತ್ತಿನ ಆಸ್ತಿ, ಹಾನಗಲ್ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಇರ್ತಕ್ಕಂಥ ಆಸ್ತಿ, ಶ್ರೀಮಠದ ಆಸ್ತಿ, ಕೋಟ್ಯಾಂತರ ರೂಪಾಯಿಗಳ ಕಿಮ್ಮತ್ತಿನ ಆಸ್ತಿ. ಸನ್ಮಾನ್ಯ CM Udasi ಅವರಿರೋ ಕಾಲಕ್ಕೆ ಈ ಘಟನೆ ನಡೆದಿದ್ದು ನನಗಿನ್ನೂ ಬಹಳಷ್ಟು ನೋವನ್ನು ತಂದಿದೆ. ಶ್ರೀಮಠಕ್ಕೆ ಅಂತ ಏನು ಅಸಹಾಯಕ ಸ್ಥಿತಿ ನಮಗೆ ಬಂದಿಲ್ಲ. ಆದರೆ ನಾನು ಸಲಹಾ ಸಮಿತಿ ಸದಸ್ಯ, ನಾನೊಬ್ಬ ಶ್ರೀಮಠದ ಸೇವಕ ಅಂತ ತಿಳ್ಕೊಂಡು ಶ್ರೀಮಠದ ಆಸ್ತಿಯನ್ನೇನು ಖರೀದಿ ಮಾಡ್ಕೊಂಡಾರಲ್ಲ, ಆ ವ್ಯಕ್ತಿ ಈ ಸಮಾಜ ಕ್ಷಮಿಸೋದಿಲ್ಲ ಅನ್ನೋದನ್ನ ಇವತ್ತು ನಾ ಮಠದಲ್ಲಿ ಕುಂತು ಹೇಳಬೇಕಾಗಿದೆ. ದಯವಿಟ್ಟು ಆ ವ್ಯಕ್ತಿ ನಾನು ಸಲಹಾ ಸಮಿತಿ ಸದಸ್ಯ ಅಂತೇಳಿ ಈ ಶ್ರೀಮಠದ ಪ್ರವೇಶವನ್ನು ಮಾಡಿದಾಗ ಆತ್ಮನಿಗೆ ಆತ್ಮ ಸಾಕ್ಷಾತ್ಕಾರ ಅನ್ನೋದಿದ್ರೆ 24 ಗಂಟೆ ಒಳಗಾಗಿ ಆ ಶ್ರೀಮಠದ ಆಸ್ತಿಯನ್ನು ಬಿಟ್ಟುಕೊಡಬೇಕು ಅಂತೇಳಿ ಈ ನಾಡಿನ ಸದ್ಭಕ್ತರ ಪರವಾಗಿ ಆ ವ್ಯಕ್ತಿಗೆ ನಾನು ಆಗ್ರಹ ಮಾಡ್ತೇನೆ. ಇವತ್ತು ಲಕ್ಷಾಂತರ ರೂಪಾಯಿ ಬಡ್ಡಿಯನ್ನು ಪಡಿತಾ ಇದ್ದಾನೆ. ಆ ಕಟ್ಟಡದಿಂದ ಲಕ್ಷಾಂತರ ರೂಪಾಯಿ ಬಡ್ಡಿಯನ್ನು ಪಡಿತಾ ಇದ್ದಾನೆ, ಬಾಡಿಗೆ ಪಡಿತಾ ಇದ್ದಾನೆ. ಹಾನಗಲ್ ತಹಶೀಲ್ದಾರ್ ಆಫೀಸರಿಗೆ ಕಾರ್ಯಾಲಯದ ಎದುರುಗಡೆ ಇರ್ತಕ್ಕಂಥ ಕಟ್ಟಡದಿಂದ ಲಕ್ಷಾಂತರ ರೂಪಾಯಿ ಬಾಡಿಗೆ ಬರ್ತಾ ಇದೆ. ವಾಣಿಜ್ಯೀಕರಣ ಕಟ್ಟಡ ಕಟ್ಟಿದ್ರು. ಶ್ರೀಮಠದ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥ ವ್ಯಕ್ತಿಯಾಗಿದ್ರೆ ಶ್ರೀಮಠಕ್ಕೆ ಕಮರ್ಷಿಯಲ್ ಕಟ್ಟಡ ಕಟ್ಟಬಹುದಿತ್ತು. ಇವತ್ತು ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನ ಈ ನಾಡಿನ ಪರವಾಗಿ ನಾನು ಬಸವೇಶ್ವರ ವಿದ್ಯಾವರ್ಧಕ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿದ್ರು. ಇದು ಸಮಾಜದ ಸ್ವಾಸ್ಥ್ಯ. ಪರಮ ಪೂಜ್ಯರಿಗೆ ನಾವು ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತೇನೆ. ನಮ್ಮ ಕುಮಾರ ಮಹಾಸ್ವಾಮಿಗಳ ವಿರುದ್ಧ ನಮ್ಮ ಹೋರಾಟ ಅಲ್ಲ, ಅರ್ಥ ಮಾಡ್ಕೋಬೇಕು. ಪರಮ ಪೂಜ್ಯರು ಈ ಮಠಕ್ಕೆ ಆಗಮಿಸ್ಬೇಕು, ಈ ಮಠದಲ್ಲಿ ಇರಬೇಕು, ಈ ತಾಲೂಕಿನ ಭಕ್ತರಿಗೆ ದರ್ಶನ ಭಾಗ್ಯವನ್ನು ದಯಪಾಲಿಸ್ಬೇಕು.
ನೊಂದ ಬಂದಿರತಕ್ಕಂಥ ಭಕ್ತನಿಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು ಈ ಶ್ರೀಮಠದಿಂದ ಸಾಧ್ಯ ಆಗಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಶಿವಲಿಂಗಯ್ಯ ಕರಬಸಯ್ಯ ಪೂಜಾರ ನನ್ನ ಹೆಸರು. ಇಲ್ಲಿ ನಾನು ಈ ಒಂದು ಪ್ರೆಸ್ ಮೀಟ್ನಲ್ಲಿ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ನಾವು ನಮಗೆ ಶ್ರೀ ಗುರು ಕುಮಾರೇಶ್ವರ ಮಹಾಸ್ವಾಮಿಗಳು ನಮ್ಮ ಊರಿಗೆ ಬಂದು ಸುಮಾರು ಸಾವಿರಾರು ಜನರನ್ನ ಡಂಗರ ಹೊಡಿಸಿ ಕರೆಸಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಭೆಯನ್ನು ಮಾಡಿ 161/1A 1B 1 ಎಕರೆ 18 ಗುಂಟೆ, 1 ಎಕರೆ 20 ಗುಂಟೆ, 3 ಎಕರೆ ಆಸ್ತಿ ನಮ್ಮ ಬೆಳಗಲ್ಪೇಟೆ ಗ್ರಾಮದಲ್ಲಿ ಕುಮಾರೇಶ್ವರ ಮಠದ ಹೆಸರಲ್ಲಿ ಇವತ್ತಿಗೂ ಪ್ಯೂರ್ಲಿ ಇದೆ. ಆ ಆಸ್ತಿಯನ್ನು ಉಳಿಸ್ರಿ, ಬೆಳೆಸ್ರಿ. ಅಲ್ಲೆಲ್ಲ ಅನಧಿಕೃತವಾಗಿ ಜನರು ವಾಸ ಅದಾರ. ಮತ್ತು ಆಗಲೇ ಆಲ್ರೆಡಿ ಗಂಗಾಧರ್ ಚನ್ನಬಸಪ್ಪ ಹುಗ್ಗಿಶೆಟ್ಟಿ ಅವರಿಗೆ 51 ವರ್ಷ ಲೀಸ್ ಕೊಟ್ಟಿತ್ತು, 1957ರಲ್ಲಿ ಕೊಟ್ಟಿತ್ತು. 2008ಕ್ಕೆ ಅವ್ರ ಅವಧಿ ಮುಗಿದಿದೆ. ಅವರಿಂದನೂ ಯಾವುದೇ ರೀತಿ ಮಠಕ್ಕೆ ಮತ್ತೆ ಮುಂದೆ ಬಾಡಿಗೆ ಬಂದಿಲ್ಲ. ನೀವು ಎಲ್ಲರನ್ನೂ ತೆರವುಗೊಳಿಸಿ ಮಠದ ಕಾರ್ಯ ಚಲೋ ಮಾಡಿರಿ ಅಂತೇಳಿ ಅಧಿಕೃತವಾಗಿ ಹೇಳಿ ಮತ್ತೇನು ಮಾಡ್ತಾರಂತಂದ್ರೆ ಮತ್ತೆ ಅವ್ರನ್ನ ಬೋಗುಡ್ದಾರ್ ಕಾಲಮ್ನ್ಯಾಗ ತೆಗೀರಿ ಅಂತೇಳಿ ಎಲ್ಲ 27 ಜನರನ್ನ ತೆಗೀರಿ ಅಂತೇಳಿ ಕಮಿಟಿ ಒಂದು ಮಾಡಿಕೊಡ್ತಾರೆ. ಒಂದು 15 ಜನರ ಕಮಿಟಿಯನ್ನು ನಮ್ಮನ್ನು ಮಾಡಿ ನೀವು ಅಧಿಕೃತವಾಗಿ ಇಲ್ಲಿ ಚಾಲನೆ ಮಾಡಿರಿ ಅಂತೇಳಿ ಈ ಪತ್ರ ಮುಖಾಂತರ ಕಮಿಟಿಯನ್ನು ಮಾಡಿಕೊಡ್ತಾರೆ. ಆ ಕಮಿಟಿ ತಮ್ಮ ಕೆಲಸ ಕಾರ್ಯಗಳನ್ನು ಚಾಲೂ ಮಾಡಿ ಮತ್ತು ಅಲ್ಲಿ ಬೋಗುಡ್ದಾರ್ ಕಾಲಮ್ನಲ್ಲಿ ಎಂಟ್ರಿ ಆದಂಥ 27 ಮಂದಿನೂ ತೆಗೀರಿ ಅಂತೇಳಿ ಮತ್ತೊಂದು ಲೆಟ್ರ್ ಕೊಡ್ತಾರೆ. ಆ ಲೆಟ್ರ್ ಪ್ರಕಾರ ಆ ಲೆಟ್ರ್ ಹಚ್ಚಿ ನಾವೆಲ್ಲ ಕಾನೂನುಬದ್ಧವಾಗಿ ಕೆಲಸ ಮಾಡಿರ್ತೇವೆ ಎಲ್ಲ ಕಮಿಟಿಯವರು. ಆ ಪ್ರಕಾರ ಅವರು ಬೋಗುಡ್ದಾರ್ ಕಾಲಮ್ನನ್ನು ತೆಗಿತಾರೆ. ಕಮಿಟಿ ಹಾನಗಲ್ ಬೆಳಗಲ್ಪೇಟೆ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಒಂದು ठराವ್ ಪಾಸ್ ಮಾಡಿ, ಹೌದು ಇದು ಅನಧಿಕೃತ ಎಂಟ್ರಿ ಐತಿ, ಯಾವುದೂ ಇದಕ್ಕೆ ಆಧಾರ ಇಲ್ಲ, ಹಾಗಾಗಿ ಅದನ್ನು ನಾವು ತೆಗಿತೇವೆ. ಆಧಾರ ಕೊಟ್ಟಾರ, ಮಾಲೀಕರು ಕೊಟ್ಟಾರ ಅಂದ್ಮೇಲೆ ತೆಗಿಬೇಕಂತ ತೆಗಿತಾರ. ತೆಗೆದ್ಮೇಲೆ ಊರಾನೆಲ್ಲ ಬಡಬಗ್ರು ಎಲ್ಲ ಕಾಲಮ್ನ ತೆಗೆದ್ಮೇಲೆ ಕೇವಲ ಏಕ ವ್ಯಕ್ತಿ ಪರ ಇವ್ರು ಮಾತಾಡ್ತಾರ. ಇವರು ಜವಾಬ್ದಾರಿ ಸ್ಥಾನದಾಗಿರೋರು ಇಂಥವೆಲ್ಲ ಕೆಲಸ ಮಾಡಬಾರ್ದು ಅನ್ನೋದು ಅವ್ರಿಗೆ ಗಮನಕ್ಕಿರ್ಬೇಕು. ಗಂಗಾಧರ ಚನ್ನಬಸಪ್ಪ ಹುಗ್ಗಿಶೆಟ್ರು ಏಕ ವ್ಯಕ್ತಿ ಹೆಸರು ಮತ್ತೆ ಬೋಗುಡ್ದಾರ ಕಾಲಮ್ನಾಗ ಎಂಟ್ರಿ ಮಾಡ್ರಿ ಅಂತ ಕೊಡ್ತಾರ. ಬಟ್ ಆ ಕಾಯ್ದೆ ಇಲ್ಲ, ಪಂಚಾಯತಿ ಒಳಗೆ ಅದನ್ನು ಹಚ್ಚಲೂ ಇಲ್ಲ, ಆ ಪ್ರಶ್ನೆ ಬೇರೆ. ಹಿಂಗೆ ಇವರು ಏಕ ವ್ಯಕ್ತಿ ಪರ, ಶ್ರೀಮಂತರ ಪರ ಇವರು ಏನೇನೋ ಮಾತಾಡ್ಕೊಂತ ಮಾತಾಡೋದ್ರಿಂದ ಇದು ಸಮಾಜದೊಳಗೆ ಗಲಭೆಗೆ ಕಾರಣ ಆಯ್ತು. ಮತ್ತೆ ಹೇಳ್ತಾರ ನಮ್ಮ ಕಮಿಟಿಗೆ ಏನು ಮಾಡ್ತಾರ ಅಂತಂದ್ರೆ ನಮ್ಮ ಕಮಿಟಿ ರಿಜಿಸ್ಟ್ರೇಷನ್ ಆಗೈತೆ, ರಿಜಿಸ್ಟ್ರೇಷನ್ ಕಾಪಿ. ತದನಂತರ ಇವ್ರು ಏನು ಹೇಳ್ತಾರಂದ್ರೆ ಕಮಿಟಿ ಬೆಳಗಾಲ್ಪೇಟೆ ಕಮಿಟಿ ಇಷ್ಟೊಂದು ಎಲ್ಲ ತನುಮನಧನದಿಂದ ಎಲ್ಲ ಭಕ್ತರು ಆ ಟೈಮಲ್ಲಿ ಹುಗ್ಗಿಶೆಟ್ರು 4 ಲಕ್ಷ ಕೊಟ್ಟಾರ. ಇವತ್ತದು ಪರ್ಸ್ನಲಿ ಹೆಂಗೆ ಮಾತಾಡ್ತಾರ ಅಂತಂದ್ರೆ ಅವತ್ತು 40 ಲಕ್ಷ ಆಕ್ಕಿತ್ತು, ಕೋಟಿ ಆಕ್ಕಿತ್ತು, ಹಾಗಾಗಿ ನಾವು ಅವ್ರಿಗೆ ಮಠದ ಆಸ್ತಿ ಕೊಡಬೇಕು ಅನ್ನೋ ವಿಚಾರನ ನಮಗೆ ಪದೇ ಪದೇ ಪ್ರಸ್ತಾಪ ಮಾಡಿದ್ರು. ನೋಡ್ರಿ ಬುದ್ಧಿ, ಇದು ಸರಿ ಅನ್ಸಂಗಿಲ್ಲ, ನಾಳೆ ಭಕ್ತರಿಗೆ ಆಕ್ರೋಶಕ್ಕೆ ಕಾರಣ ಆಕತಿ, ನೀವು ಇಂಥವೆಲ್ಲ ಮಾತಾಡಬಾಡ್ರಿ. ಏಕ ವ್ಯಕ್ತಿ ಪರ ಅವ್ರು 4 ಲಕ್ಷ ಅಲ್ಲ ಇವತ್ತು 5 ಲಕ್ಷ ಕೊಡ್ತೀವಿ ಅಂತೇಳಿ ನಮ್ಮ ಸಿದ್ಧಲಿಂಗಪ್ಪ ಕಮಡೊಳ್ಳಿಯವರು ಮಠದ ಮಠ ಹೋಗಿ ನಾನು ಕೊಟ್ಟು 5 ಲಕ್ಷ ಕೊಟ್ಟು ಮಾತಾಡಿದ್ರು ಸಹಿತ ಅವ್ರು ಮತ್ತೆ ನಾ ಇನ್ನು ಹಾನಗಲ್ ಕಮಿಟಿಯವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು ಅಂತ ಹಾರಿಕೆ ಉತ್ತರಗಳನ್ನ ಕೊಟ್ಟರು. ಹಾಗಾಗಿ ಬೆಳಗಾಲ್ಪೇಟೆ ಒಳಗೆ ಮಠದ ಕಾರ್ಯ ಸ್ಥಗಿತ ಆತು. ಮತ್ತು ಹೊಳ್ಳಿ ಏನು ಮಾಡ್ತಾರೆ ಅಂತಂದ್ರೆ ನಮ್ಮ ಕಮಿಟಿ ಮೇಲೆ ನೀವೆಲ್ಲ ಅಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು, ನೀವೆಲ್ಲ ಮಠದ ಆಸ್ತಿ ಲಪಟಾಸಕ್ಕೆ ಬಂದಿರಿ, ನೀವೆಲ್ಲ ಗುಂಡಾಗಿರಿ ಮಾಡ್ತೀರಿ, ನಮ್ಮ ಪಕ್ಷಗಾರಿಗೆ ತೊಂದರೆ ಕೊಡ್ತೀರಿ ಅಂತೇಳಿ ಹೈಕೋರ್ಟಿಗೆ ಸಪೋರ್ಟ್ ಮಾಡಿ ಇವರು ಅಜ್ಜಾರ ಲೆಟ್ರ್ ಕೊಟ್ಟು ಆ ಹುಗ್ಗಿ ಶೆಟ್ರಿಗೆ ಸ್ಟೇ ಮಾಡಕಸ್ತಾರ. ಇವರೆಲ್ಲ ಜವಾಬ್ದಾರಿ ಸ್ಥಾನದಾಗಿರ್ತಕ್ಕಂಥವ್ರು ಇಂಥವೆಲ್ಲ ಕೆಲಸ ಮಾಡಿದ್ರೆ ಸಮಾಜ ಸಹಿಸ್ತತ? ನಾವು ಯಾವ ಪಟ್ಟಭದ್ರ ಹಿತಾಸಕ್ತಿಗಳು ಇವರು ಲೀಗಲ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರ, ಬಂದು ನಮಗೆ ಪ್ರೂವ್ ಮಾಡ್ಬೇಕು ಅವರು. ಇಲ್ಲ ಅಂದ್ರೆ ಪಟ್ಟ ಬಿಟ್ಟು ಕೆಳಗೆ ಇಳಿಬೇಕು. ಇದನ್ನು ನಾವು ಎಲ್ಲ ಸಮಾಜದ ಪರವಾಗಿ ಆಕ್ರೋಶ ವ್ಯಕ್ತಪಡಿಸ್ತೇವೆ.
ಇಷ್ಟೊತ್ತಿನವರೆಗೂ ಹಾನಗಲ್ ಶ್ರೀ ಕುಮಾರೇಶ್ವರ ವಿರಕ್ತ ಮಠದ ಈ ನಾಡಿನ ಎಲ್ಲ ಸದ್ಭಕ್ತರು ಅವ್ರಿಗೆ ಆದಂಥ ನೋವಾಗಲಿ, ಜೊತೆಗೆ ಈ ಶ್ರೀಮಠದ ಬಗ್ಗೆ ಸದಾಭಿಪ್ರಾಯ ಆಗಲಿ ಅದನ್ನೆಲ್ಲ ತಿಳಿಸ್ಯಾರ. ಏನು ಉದ್ದೇಶಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ ಅನ್ನೋದಕ್ಕೆ ಒಂದು ಸ್ಪಷ್ಟೀಕರಣ ಕ್ಲಿಯರಾಗಿ ಮಾಡಬೇಕಾಗಿದೆ ನಮ್ಮ ತಮಗೆಲ್ಲರಿಗೂ. ಈಗ ಜೊತೆಗೆ ಈ ಹಿಂದೆ ಕಳೆದ ಒಂದು ವಾರದಿಂದ ಈ ರೀತಿ ಹಾನಗಲ್ ನಗರದಾದ್ಯಂತ ವಿಷಯ ಇಡೀ ನಾಡಿನಾದ್ಯಂತ ದೊಡ್ಡ ಸುದ್ದಿ ಆಗೈತಿ. ಏನು ಸುದ್ದಿ ಅಂತಂದ್ರೆ, ಈಗ ಮಠವನ್ನು ಒತ್ತಿ ಇಟ್ಟು ರೊಕ್ಕ ತೊಗೊಂಡಾರ ಸ್ವಾಮಿಗಳು ಅಂತ ಹೇಳಿ ಬಂದಿತ್ತು. ಇದನ್ನು ನಾನು ಫಸ್ಟಿಗೆ ನೋಡ್ದವ ಅದನ್ನು ನೋಡಿದೆ, ಅದು ಉತ್ತಾರದಾಗ ನೋಡಿದೆ. ಉತ್ತಾರದಾಗ ನೋಡಿದ ತಕ್ಷಣ ಸಂಬಂಧಪಟ್ಟಂಥ ಎಲ್ಲ ಸಲಹಾ ಸಮಿತಿ ಕೆಲವೊಬ್ಬರಿಗೆ ಹಿರಿಯರಿಗೆ ತಿಳಿಸಿದ್ವಿ. ಜೊತೆಗೆ ಈ 3000 ಮಠದ ಏನು ಜಗದ್ಗುರುಗಳು ಅದಾರಲ್ಲ ನಮ್ಮ ಗುರುಗಳು, ಅವರ PA ಆದಂಥ ಗಿರೀಶ್ಗೂ ನಾನು ವಾಟ್ಸಪ್ನಾಗ ಹಾಕಿದೆ, ಏನಪ್ಪ ಇದು ಅಂಥೇಳಿ, 60 ಲಕ್ಷ ರೂಪಾಯಿ ಭೋಜ ಬಂದತ್ತಲ್ಲೋ ಇದ್ರ ಮ್ಯಾಗ ಯಾಕೆ ಅಂತೇಳಿ. ಯಾರ ಕಡೆಯಿಂದನೂ ಉತ್ತರ ಬರಲಿಲ್ಲ. ಕೊನೆಗೆ ಸಲಹಾ ಸಮಿತಿಯವರು ಕಡೆ ಮನೆಗೆ ಹೋಗಿ ಭೇಟಿ ಆದೆ, ಇದು ಹಿಂಗೈತಲ್ಲ ಅಂತೇಳಿ ಭಾಳ ಆಶ್ಚರ್ಯ ಆದ್ರು ಅವರು. ಆಶ್ಚರ್ಯ ಆಗಿ ಕ್ಲಿಯರಾಗಿ ಹೇಳಿದರು, ಇಲ್ಲ ಅಜ್ಜಾರ ಜೊತೆಗೆ ಮಾತಾಡ್ತೀನಿ ನಾನು ಅಂತ ಹೇಳಿದರು. ಒಂದಿನ ಬಿಟ್ಟು ಹೋದೆ, ಮಾತಾಡಿದೆ, ಭಾಳ ಸಿಟ್ಟಿಗೆ ಎದ್ದು ಬಿಟ್ಟಿದ್ದರು, ಬಾಯಿ ಸಿಕ್ಕಂಗೆ ಮಾತಾಡಿದರು ಅವರು. ನಾನು ಸೋಲ್ ಟ್ರಸ್ಟಿ ಇದ್ದೀನಿ, ನನಗೆ ಹಕ್ಕೈತಿ, ಯಾರು ಕೇಳ್ತಾರ ಹಂಗೆ ಹಿಂಗೆ ಏನು ಬೇಕಾದ್ ಮಾತಾಡ್ಬಿಟ್ರು, ನನಗೆ ಭಾಳ ಬೇಜಾರಾಗ್ಬಿಡ್ತು ಅಂದರು. ಅದಕ್ಕೆ ನಾ ಹಿಂಗೆ ಯಾಕೆ ಮಾತಾಡಕತ್ತಾರ ಅವ್ರು ಅಂದ್ವಿ. ಇಲ್ಲ, ಆದರೂ ಕೂಡ ಭಾಳಷ್ಟು ಮಾತಾಡಿದ್ರು, ನನ್ಗೆ ವಿಚಿತ್ರ ಆಗತೈತಿ, ನಾ ಎಲ್ಲ ಹಿರಿಯರ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದರು. ಅದಾದ ನಂತರ ಒಂದಿನ ಬಿಟ್ಟೆ. ಇಷ್ಟೆಲ್ಲ ಆದ ನಂತರ ಇನ್ನೊಬ್ಬ ಹಿರಿಯರಿಗೂ ಕೇಳಿದ್ವಿ, ಅವರು ಕೂಡ ಇದೇ ಉತ್ತರ ಕೊಟ್ಟರು. ಏನೈತನಪ್ಪ ನೋಡಣಪ್ಪ ಅಂತಂದ್ರು. ಇನ್ನೊಬ್ಬ ಹಿರಿಯರು ಏನು ಅಂತಂದ್ರೆ, ಇಲ್ಲ ಸಾಲ ತೊಗೊಂಡಿದ್ರಂತ, ಅದೆಲ್ಲ ಕ್ಲಿಯರ್ ಮಾಡ್ಯಾರಂತ, ಈಗ ಬೋಜ ಆಟ ಕುತ್ಕೊಂಡೈತಿ ತೆಗಸ್ತಾರಂತ ಅಂದ್ರು. ಅದಕ್ಕೂ ಸುಮ್ಮನಾದ್ವಿ. ಒಬ್ರು ಇನ್ನೊಬ್ರು ಏನು ಅಂದ್ರು ಅಂತಂದ್ರೆ, ಇಲ್ಲ ಇನ್ನೊಂದು ಸ್ವಲ್ಪ ದಿನದಾಗ ತುಂಬ್ತಾರಂತ, ಆಮೇಲೆ ಎಲ್ಲ ಕ್ಲಿಯರ್ ಆಕತ್ತಂತ, ಆಮೇಲೆ ಬಂದು ಮಠಕ್ಕೆ ಬರ್ತಾರಂತ ಅಂದ್ರು. ತಾರಾ ತಿಗಡಿ ಬಾಲಾ ಬಂಗಡಿ 3 3 4 4 ಮಂದಿ ಹೇಳಾಕತ್ತ ಕೂಡಲೇ ನಮ್ಗೆ ಸಂಶಯ ಬಂತು ನನಗೆ ವೈಯಕ್ತಿಕವಾಗಿ. ಅದಕ್ಕೆ ನಾನು ಇದು ಯಾರನ್ನು ನಂಬಲ್ ಲೆಕ್ಕದಾಗ ನಾನು ಇರಲಿಲ್ಲ. ಅದಕ್ಕೋಸ್ಕರ ನಾ ಏನು ಮಾಡಿದೆ ಅಂದ್ರೆ ಅದನ್ನ ಸೋಷಿಯಲ್ ಮೀಡಿಯಾದಾಗ ಹಾಕಿದೆ, ಏನಿದು ಅಂಥೇಳಿ ಹಾಕಿದಾಗ ಜೊತೆಗೆ ಇದರಿಂದ ಏನು ನೋವು ಉಂಡಾರಲ್ಲ, ಈ ಸ್ವಾಮೀಜಿಗಳಿಂದ ನೋವು ಉಂಡಂತ ಭಾಳಷ್ಟು ಮಂದಿ ಭಕ್ತರು ನಾನು ಫೋನ್ ಮಾಡಿದ್ದಾರೆ. ಆ ಎಲ್ಲ ದಾಖಲೆಗಳು ನಾನು ಇಟ್ಕೊಂಡಿದ್ದೀನಿ.
ಜೊತೆಗೆ ಬೆಳಗಾಲ್ಪೇಟೆಯವರು ನನ್ನ ಕಾಂಟ್ಯಾಕ್ಟ್ ಮಾಡಿದರು, ಈ ರೀತಿ ಆಗಿದೆ ನಮ್ಮ ಬೆಳಗಾಲ್ಪೇಟೆ ಒಳಗೆ ಅಂತೇಳಿ. ಪ್ರತಿಯೊಬ್ಬರು ಪ್ರತಿಯೊಂದು ವಿಷಯಗಳು ಹೇಳಿದ ಮೇಲೆ ಇಷ್ಟಾದ ನಂತರ ಇವಾಗ ಸ್ಟಿಲ್ ನಾವು ನಿನ್ನಿಲ್ದ ಮೊನ್ನೆ ಒಬ್ಬ ಪಟ್ಟಣ ಶೆಟ್ಟಿ ಅಂತೇಳಿ ಬಾದಾಮಿ ಮಾಜಿ ಶಾಸಕರ ಕಡೆಯಿಂದ ಒಂದು ಹೇಳಿಕೆ ಹೇಳಿಸ್ತಾರ. ಮೊನ್ನೆ ಅವ್ರು ಹೇಳಿಸಿದ್ರು, ಯಾರು ಹೇಳಿದ್ರು ಗೊತ್ತಿಲ್ಲ, ಅವ್ರು ಹೇಳ್ಯಾರ. ಏನು ಹೇಳ್ಯಾರ ಅಂದ್ರೆ, ಇಲ್ಲ ಮಠದ ಹೆಸರಲ್ಲೇ ಸಾಲ ತೊಗೊಂಡಿದ್ರು ಎಷ್ಟಂತ ಹೇಳಿಲ್ಲ, ಮತ್ತಲ್ಲೇ ಅಂದು ಸಾಲ ತಗೊಂಡಿದ್ರು, ಈಗ ಸಾಲ ಇಲ್ಲ ಅಂತ ಹೇಳ್ತಾರ. ಅಂದ್ರ ಈಗ ಸಾಲ ಇಲ್ಲ ಅಂದ್ರೆ ಇತ್ತು ಅಂತ ಆತು, ಹೌದಾ? ಆಮೇಲೆ ಜೊತೆಗೆ ಪತ್ರಿಕೆ ಒಳಗೂ ಕೂಡ ನಮ್ಮ ಗುರುಗಳು ಒಪ್ಕೊಂಡಾರ, ಹೌದು ನಾ ತಗೊಂಡಿನಿ ನಂದು ಅಂತ ಕ್ಲಿಯರ್ ಆಗಿ ಹೇಳಿದಾರ. ಎರಡು. ಇನ್ನು ಮೂರನೇದ್ದು, ಒಬ್ಬ ಇಲ್ಲಿಯ ಸಲಹಾ ಸಮಿತಿಯ ಸದಸ್ಯರೇ ಕ್ಲಿಯರ್ ಆಗಿ ಹೇಳ್ತಾರ. ಏನ್ ಹೇಳ್ತಾರಂದ್ರೆ, ಒಂದು ಭೋಜ ಕ್ಲಿಯರ್ ಆಗಿದೆ ಅಂತೇಳಿ ಮೆಸೇಜ್ ಹಾಕ್ತಾರ. ಇನ್ನೆಷ್ಟು ಉಳ್ದಾವು ಅಂತ ನಾನು ಹಾಕೇನಿ. ಆದ್ರೆ ಇಷ್ಟೆಲ್ಲ ಆದ ನಂತರ ಇನ್ನು 40 ಲಕ್ಷ ರೂಪಾಯಿದ್ದು ಇನ್ನೊಂದು ಹುನಗುಂದ ಇಳಕಲ್ಲದ್ದು ಒಂದು ಹಂಗ ಐತಿ, ಇನ್ನೂ ಐತಿ, ಈ ಕ್ಷಣಕ್ಕೂ ಐತಿ. ಅದನ್ನು ಕ್ಲಿಯರ್ ಮಾಡಿಲ್ಲ. ನನಗೆ 40 ಲಕ್ಷ ತೊಗೊಂತಾರೋ, 60 ಲಕ್ಷ ತೊಗೊಂತಾರೋ, 1 ಕೋಟಿ ರೂಪಾಯಿ ತೊಗೊಂಡಾರೋ, ಅಥವಾ ಅದ್ರ ಮ್ಯಾಗ ಭುಜ ಇಟ್ಟಾರೋ ಅವರು ಸೋಲ್ ಟ್ರಸ್ಟಿನೋ, ಅದ್ರ ಬಗ್ಗೆ ನನಗೆ ಏನು ಪ್ರಶ್ನೆ ಇಲ್ಲ. ಅದೆಲ್ಲ ಸಮಾಜ ಐತಿ, ಸಮಾಜ ನೋಡ್ಕೊಳ್ತದೆ. ನನಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲ, ನಾ ಅದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಗದ್ಗಿ ಏನೈತಲ್ಲ, ನಮ್ಮ ಕುಮಾರೇಶ್ವರ ಗದ್ಗಿಗೆ ಒಂದು ರೇಟ್ ಕಟ್ಟಿದ್ರಲ್ಲ ನೀವು, ಒಂದು ರೇಟ್ ಕಟ್ಟಿದ್ರಲ್ಲ, ಅದಕ್ಕೆ ನನಗೆ ಆಕ್ರೋಶ ಐತಿ. ಬೇರೆ ಏನಿಲ್ಲ. ನೀವು ಕೋರ್ಟ್ಗೆ ನೀವು ಎಷ್ಟರ ಏನಾರ ಮಾಡ್ಕೊರಿ, ಸಾಲ ತೆಗಿರ್ತೀರ, ಸಮಾಜ ನೋಡ್ಕೊತದ ಅದನ್ನ. ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಕ್ಕೆ ಸಮಾಜ ಐತಿ, ಇಡೀ ಸಮಾಜ ಐತಿ, ಇಡೀ ನಾಡಿನ ಸಮಾಜ ಐತಿ. ಹಾನಗಲ್ ಮಠ ಲಿಂಗಾಯತ ವೀರಶೈವ ಲಿಂಗಾಯತ ಮಠಗಳ ಶಕ್ತಿಪೀಠ. ಈ ಶಕ್ತಿಪೀಠಕ್ಕೆ ಒಂದು ಬೆಲೆ ಕಟ್ಟಿದ್ರಲ್ಲ ನೀವು, ಅದರ ಆಕ್ರೋಶ ಐತಿ ನಮಗೆ. ಬೇರೆ ಏನೂ ಅಲ್ಲ. ಯಾವ ಸ್ವಾಮಿಗಳ ಬಗ್ಗೆ ನಮ್ಗೇನು ಸಿಟ್ಟಿಲ್ಲ, ಯಾವ ಸ್ವಾಮಿಗಳ ಮ್ಯಾಗೂ ಇಲ್ಲ, ಯಾರ ಮ್ಯಾಗೂ ನಮ್ಗೆ ಆಕ್ರೋಶ ಇಲ್ಲ. ನಮ್ಗೆ ಆಕ್ರೋಶ ಇರೋದು ಅದಕ್ಕೊಂದು ಬೆಲೆ ಕಟ್ಟಿದ್ರಲ್ಲ ನೀವು, ಯಾವ ಬೆಲೆನೂ ಇಲ್ಲ ಅದಕ್ಕೆ. ಅಷ್ಟೊಂದು ಬೆಲೆ ಕಟ್ಟಲಾರ್ದಂಥ ಗದಿಗೆ ಅದು. ಆ ಗದಿಗೆಗೆ ಒಂದು ಬೆಲೆ ಕಟ್ಟಿದ್ರಲ್ಲ ನೀವು, ದಯವಿಟ್ಟು ಅದನ್ನು ಮಾಡಬಾರ್ದಿತ್ತು. ಅದು ಅಪರಾಧ ಆಗಿದೆ. ಆ ಅಪರಾಧದ ನಡುವೆನೂ ಅದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಲ್ಲ, ಆ ಸಮರ್ಥನೆಗೆ ಇಲ್ಲಿ ಅವರು ಸಪೋರ್ಟ್ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ನಮ್ಗೆ ಆಕ್ರೋಶ ಐತಿ ವಿನಃ ಮತ್ತೆ ಅದಕ್ಕೂ ಅಲ್ಲ.